ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಗಣ್ಯ ವ್ಯಕ್ತಿಗಳಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ನಾನು ಈ ಸಿನಿಮಾದಲ್ಲಿ ಮಾಡಬೇಕಾದ್ರೆ ತುಂಬ ಲೊಕೇಶನ್ಗಳು ನೋಡೋದು ಮತ್ತು ಆರ್ಟಿಸ್ಟ್ಗಳು ಸೆಲೆಕ್ಷನ್ ಮಾಡೋದು, ತುಂಬ ಕಷ್ಟಪಟ್ಟು 6 ತಿಂಗಳು ಸರ್ಚ್ ಮಾಡಿ ಒಳ್ಳೊಳ್ಳೆ ಕಲಾವಿದರು ಬೇಕು ಅಂತ ನಾವು ಹುಡ್ಕೋದೇ 6 ತಿಂಗಳಾಗೋಯ್ತು. ಯಾವ ಪಾತ್ರ ಹೇಗೆ ಮಾಡಬೇಕು, ಯಾರಿಗೆ ಪಾತ್ರ ಕೊಡಬೇಕು ಮತ್ತು ಹೀರೋಯಿನ್ಗಳು ಮಾಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ನನಗೆ ತುಂಬ ಒಂದು ಆತಂಕ ಆಗಿತ್ತು. ಆದರೂ ಎಲ್ಲರೂ ನಿಭಾಯಿಸಿದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಈ ಸಿನಿಮಾ ಒಂದು ವಾರ 2 ವಾರ ಹೋಗ್ಬೋದು ಅಂತ ನಾನು ಪ್ಲಾನ್ ಮಾಡಿದ್ದೆ. ನಾನೇ ಡೈರೆಕ್ಷನ್ ಮಾಡಿ, ಮತ್ತು ಸಾಹಿತ್ಯ ನಂದೇ ಆಗಿದೆ, ಮತ್ತು ಪ್ರೊಡ್ಯೂಸರು ನಾನೇ ಆಗಿದ್ದೀನಿ. ಅಂಥದ್ರಲ್ಲಿ ನಾವು ಇಷ್ಟು ದಿನ ಹೋಗಿದ್ದೆ ಅಂದರೆ ನಮಗೆ ಒಂಥರ ಖುಷಿ ಆಗ್ತಾ ಇದೆ. 100 ಡೇಸು ಫಂಕ್ಷನ್ ಆಯಿತು, 150ನೇ ದಿನ ಫಂಕ್ಷನ್ ಆಯಿತು, ಈಗ 175ನೇ ದಿನ ಹೋಗ್ತಾ ಇದೆ. 25ನೇ ವಾರ ಅಂದರೆ ಇವತ್ತಿನ ಕಂಟಿನ್ಯೂ 26ನೇ ವಾರ ಹೋಗ್ತಾ ಇದೆ. ಎಲ್ಲರೂ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಲಿ ಅಂತ ನಾನು ಹಾರೈಸ್ತೇನೆ. ನಮ್ಮಂಥ ಹೊಸ ಕಲಾವಿದರನ್ನ ಇನ್ನೂ ವೇದಿಕೆ ಮೇಲೆ ತರಬೇಕು, ಇನ್ನೂ ಮುಂದಿನ ಚಿತ್ರಗಳಲ್ಲಿ ಚೆನ್ನಾಗಿ ಅಭಿನಯಿಸಬೇಕು, ಎನ್ಕರೇಜ್ ಕೊಡಬೇಕು ಅಂತ ಒಂದೆರಡು ಮಾತು ಮಾತಾಡಿ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ವೆಂಕಟೇಶ್ವರ ಮಾತು ಕೊಡ್ತೀನಿ, ಒಂದೆರಡು ಮಾತು ಮಾತಾಡಬೇಕು.
ಆಗಮಿಸ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ವಂದನೆಗಳು ಸಲ್ಲಿಸ್ತಾ, ಇಂದಿನ ಈ ಒಂದು ಸಿಚುವೇಶನಲ್ಲಿ ಒಂದು ವಾರ 2 ವಾರ ಹೋಗುವಂಥ ಕನ್ನಡ ಪಿಕ್ಚರ್ಗಳು ಭಾಳ ವಿರಳವಾಗಿಬಿಟ್ಟಿದೆ. ಅಂಥದ್ರಲ್ಲಿ 175ನೇ ದಿನ ಪೂರೈಸಿ ಚಿತ್ರಮಂದಿರದಲ್ಲಿ ಇನ್ನೂ ಪ್ರದರ್ಶನ ಆಗ್ತಾಯಿದೆ ಅಂದರೆ ಅದು ಒಂದು ಒಳ್ಳೆ ಬೆಳವಣಿಗೆ ಅಂತ ಅನಿಸುತ್ತೆ. ಇಂಥ ಹೊಸ ಕಲಾವಿದರಿಗೆ ನಮ್ಮ ಕರ್ನಾಟಕ ಜನ ಪ್ರೀತಿಯಿಂದ ಚಿತ್ರಮಂದಿರಕ್ಕೆ ಬಂದು ಅವರ ಅಭಿಮಾನ ತೋರಿಸಿ ಕಲಾವಿದರು ಪ್ರೋತ್ಸಾಹಿಸಬೇಕು ಅಂತ ನಾನು ಈ ಮಾಧ್ಯಮದ ಮೂಲಕ ಅವರಲ್ಲಿ ಮನವಿ ಮಾಡ್ಕೊತೀನಿ. ಯಾಕೆಂದರೆ ಇವತ್ತು ಭಾಳ ಒಂದು ರಾಜ್ಕುಮಾರ್ ಅವರು ಮತ್ತು ಅಂಬರೀಷ್ ಅವರು, ವಿಷ್ಣುವರ್ಧನ್ ಅವರು ಇದ್ದಂಥ ಕಾಲದಲ್ಲಿ 100 ಡೇಸು 50 ದಿನ 100 ದಿನ ಅನ್ನೋದನ್ನ ನಾವು ಕೇಳಿದ್ದು. ಇವತ್ತು ಭಾಳ ಅಪರೂಪ ಆಗ್ಬಿಟ್ಟೈತೆ ನಾವು ಕೇಳೋದು. 100 ಡೇಸ್ ಅಂದರೆ 100 ಡೇಸ್ ಹೋಗ್ತಾ ಇದೆಯಾ ಆ ಥರ ಬಂದ್ಬಿಟ್ಟಿದೆ. ಹಾಗಾಗಿ ಇವತ್ತು ನಮ್ಮ ಸುಬ್ರಹ್ಮಣ್ಯವರು ಮಿಸ್ಟರ್ ಆ್ಯಂಡ್ ಮಿಸ್ಟರ್ ಮನ್ಮಥ ಒಂದು ಒಳ್ಳೆ ಕಾಮಿಡಿ ಸಿನಿಮಾ ಮಾಡಿದ್ದಾರೆ, ಹಾಸ್ಯ ಪ್ರಧಾನ ಚಿತ್ರ. ದಯವಿಟ್ಟು ಅವರು ಇನ್ನೂ ಒಂದು ಹೊಸ ಪ್ರಯೋಗ, ಇವತ್ತು ದಿನ 150-200 ರೂಪಾಯಿ ಏನು ಸಿನಿಮಾ ದರ ಮಾಡಿದ್ದಾರೆ, ಅದು ಜನಕ್ಕೆ ಒಳ್ಳೇದಲ್ಲ. ಕಮ್ಮಿ ಮಾಡಿದ್ರೆ ರೇಟು ಜನ ಚಿತ್ರಮಂದಿರಕ್ಕೆ ಬರ್ತಾರೆ ಅನ್ನೋ ಒಂದು ಉದ್ದೇಶ ನಾವು ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಪ್ರತಿ ಚಿತ್ರಮಂದಿರದಲ್ಲೂ ಕಡಿಮೆ ದರದಲ್ಲಿ ಸಿನಿಮಾ ಪ್ರದರ್ಶನ ಮಾಡಿದ್ರೆ ಬರುವಂಥ ಚಿತ್ರರಸಿಕರಿಗೆ ಒಂದು ಅಭಿಮಾನ ಬರುತ್ತೆ. ಇವತ್ತು ಒಬ್ಬ ಕೂಲಿ ಕಾರ್ಮಿಕ ನಮಗೆ ಇವತ್ತು ಮೇಯ್ನು ಪ್ರೇಕ್ಷಕ ಯಾರು ಅಂತ ಅಂದರೆ ಆಟೋ ರಿಕ್ಷಾ ಚಾಲಕರು, ಹೋಟೆಲ್ ಮಾಲೀಕ, ಹೋಟೆಲ್ ಸಪ್ಲೈಯರ್ಸ್ ಮತ್ತು ಬಾರ್ ಒಂದು ರೆಸ್ಟೋರೆಂಟು ಕಾರ್ಮಿಕರು ಮತ್ತು ಮಧ್ಯಮ ವರ್ಗದವರು ನಮಗೆ ಅಭಿಮಾನಿ ದೇವರುಗಳು. ಇವರಿಂದ ನಮ್ಮ ಸಿನಿಮಾ ಇವತ್ತು ಯಶಸ್ವಾಗಿ ಓಡೋಂಥದ್ದು. ಅವ್ರಿಗೆ ಒಂದು ದಿನದ ಕೂಲಿ 400 ರೂಪಾಯಿ, 300 ರೂಪಾಯಿ. ಇವತ್ತು 150 ರೂಪಾಯಿ, 200 ರೂಪಾಯಿ ಟಿಕೆಟ್ ಇಟ್ಬಿಟ್ರೆ ಅವ್ರು ಎಲ್ಲಿ ಬಂದು ಸಿನಿಮಾ ನೋಡ್ತಾರೆ ಪಾಪ? ಒಂದು ದಿನದ ದುಡ್ಡನ್ನೆಲ್ಲ ಅವ್ರು ನೋಡಿದ್ರೆ ವಾರಕ್ಕೆ 15 15 ಪಿಕ್ಚರ್ ಬರುತ್ತೆ, ಯಾವ ಪಿಕ್ಚರ್ ಅಂತ ನೋಡ್ತಾನೆ ಅವನು? ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬಂದರೆ ಅವರು ಸಿನಿಮಾ ಚಿತ್ರಮಂದಿರಕ್ಕೆ ಬರ್ತಾರೆ. ಕಡಿಮೆ ದರ ಇದ್ದರೆ ಒಂದಲ್ಲ ಎರಡು 10 ಪಿಕ್ಚರ್ ಬಂದರೂ ಬಂದು ನೋಡ್ತಾರೆ ಅವರು. ದಯವಿಟ್ಟು ಚಿತ್ರಮಂದಿರದಲ್ಲಿ ತಮ್ಮ ದರವನ್ನು ಹೆಚ್ಚು ದರ ಮಾಡ್ದಿರಾ ಪ್ರೇಕ್ಷಕರು ಕೈಗೆಟುವ ರೀತಿ ಮಾಡಿ ಒಳ್ಳೊಳ್ಳೆ ಸಿನಿಮಾಗಳು, ಇಂಥ ಸಿನಿಮಾಗಳು ನಾವು ನೋಡೋಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ಅವರು ಮಾಧ್ಯಮದ ಮೂಲಕ ಕೇಳ್ಕೊತೀನಿ. ನಿಮಗೆ ಒಳ್ಳೇದು ಮಾಡಲಿ ಸುಬ್ರಹ್ಮಣ್ಯವರೇ. ಒಳ್ಳೆ ಒಳ್ಳೆ ಸಿನಿಮಾ ಮಾಡಿದ್ರ ಅಂತ ಅನ್ಸುತ್ತೆ. ನಾನು ಹೋಗಿ ನೋಡ್ತೀನಿ ನಾಳೆ. ಯಾಕೆಂದರೆ ಇಂದು 175 ದಿನ ಅಂದರೆ ತಮಾಷೆ ತಿಳ್ಕೊಬೇಡಿ. ಇವತ್ತು ನನಗೆ ಆಶ್ಚರ್ಯ ಆಗ್ತಾ ಇದೆ, ಬರೋ ಸಿನಿಮಾಗಳೆಲ್ಲ ಇವತ್ತು ಮೀಡಿಯಾಗಳ ಮುಂದೆ ಬಂದು ಗುಳೋ ಅಂತ ಹೇಳ್ತಾವ್ರೆ ಯಾರು ಪ್ರೊಡ್ಯೂಸರ್ಗಳು, ಸರ್ ನಾವು ಅದು ಮನೆ ಮಾಡಿಬಿಟ್ಟು ಇದು ಮಾಡ್ದೋ, ನಮ್ಮ ಸಿನಿಮಾ ಹೋಗ್ತಾ ಇಲ್ಲ ಅಂತ. ಕಾರಣ ಏನು ಅಂತ ಅಂದರೆ ಸಿನಿಮಾ ಟಿಕೆಟ್ ರೇಟ್ ಜಾಸ್ತಿ ಆಗಿರೋದ್ರಿಂದ. ಕಮ್ಮಿ ಆಯಿತು ಅಂದರೆ ಇವಾಗ ನೋಡಿ, ನಿಮ್ಮ ಸಿನಿಮಾ ಒಂದು ಇವತ್ತು ಅದಕ್ಕೆ ಆದರ್ಶ ಆಗ್ತಾ ಇದೆ. ಅದಾಗಲಿ ಚಿತ್ರಮಂದಿರಕ್ಕೆ ಬರಲಿ, ಸಿನಿಮಾ ನೋಡಲಿ, ಎಂಜಾಯ್ ಮಾಡಲಿ. ಇನ್ನೊಂದು ಭಾಳ ಹಲವಾರು ಕಲಾವಿದರು, ನಿಮ್ಮಂಥ ಕಲಾವಿದರು ಬೆಳೀಲಿ, ಒಳ್ಳೆತನ ನಮ್ಮ ಕನ್ನಡದಲ್ಲಿ ಉಳೀಲಿ ಅಂತ ಹೇಳಿ ನಾನು ಈ ಮೂಲಕ ದೇವರಲ್ಲಿ ಬೇಡ್ಕೊತೀನಿ. ಹಾಗೂ ಮಾಧ್ಯಮದ ಮೂಲಕ ಎಲ್ಲ ಪ್ರೇಕ್ಷಕರಿಗೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ ಸರ್.
ಈಗ ನಟರಾದಂತಹ ದುಬಾರಿ ಪಿಕ್ ಅವರು ನಮ್ಮ ಅಜಯ್ ಸೀರಿಯಲ್ನಲ್ಲಿ ನಾನು ಮೊದಲನೇದಾಗಿ ಚಾನ್ಸ್ ಕೊಟ್ಟೆ ಸಾರ್ಗೆ. 2006ರಲ್ಲಿ ನಾನು ಮೊದಲನೇದಾಗಿ ನನ್ನ ಸೀರಿಯಲ್ ಚಾನ್ಸ್ ಕೊಟ್ಟೆ. ಈಗ ಸುಮಾರು 125 ಸಿನಿಮಾ ದಾಖಲೆ ಮಾಡಿ ನಿರ್ಮಿಸಿರುವ ನಟ ದುಬೈ ರಫೀಕ್ ಅವರು ಒಂದೆರಡು ಮಾತು ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರೋರು, ಆಮೇಲೆ ಪ್ರೆಸ್ ಮೀಟ್ನವರು ಎಲ್ಲರಿಗೂ ನಮಸ್ಕಾರ. ನಾನು ಸಸ್ಪೆನ್ಸ್ ಆಗಿಟ್ಟಿದ್ದೆ ಒಂದು ಮಾತು, ಅದೇ ಇವರೇ ಓಪನ್ ಮಾಡಿಬಿಟ್ರು. ಸುಮಾರು 30 ವರ್ಷ ಹಿಂದೆ ನಾನು ಸಿನಿಮಾಲಿ ನಟ ಆಗಬೇಕಂತ ತುಂಬ ಹುಡುಕ್ತಾ ಇದ್ದೆ. ಸ್ಟ್ರಗಲ್ ಗೊತ್ತಲ್ಲ ಮೊದಲು. ಈಗ ಸುಮಾರು ಜನ ಇದ್ದಾರೆ, ಮೀಡಿಯಾ ಇದೆ, ಆಮೇಲೆ ಪ್ರೆಸ್ ಇದೆ, ಎಲ್ಲರಿಗೆ ಫ್ರೆಂಡ್ಸ್ ಎಲ್ಲ ಕರೆದು ಬಿಡ್ತಾರೆ ಈಗ ನಟರಿಗೆ. ಆ ಟೈಮ್ನಲ್ಲಿ ಯಾರೂ ಇರಲಿಲ್ಲ, ತುಂಬ ಸ್ಟ್ರಗಲ್ ಮಾಡೋ ನಾವು, ಆ ಸ್ಟುಡಿಯೋ ಈ ಸ್ಟುಡಿಯೋ. ಯಾಕಂದರೆ ಅಷ್ಟೊಂದು ಇಂಟ್ರೆಸ್ಟ್ ಆಗಿತ್ತು ಒಬ್ಬ ಕಲಾವಿದ ಆಗಬೇಕಂತ. ಆ ಮೂಮೆಂಟ್ನಲ್ಲಿ ನಮ್ಮ ಸುಬ್ರಹ್ಮಣ್ಯ ಸರ್ಗೆ ನಾನು ಸಿಕ್ತೆ. ಅವ್ರು ನನಗೆ ಒಂದು ಒಳ್ಳೆಯ ವಿಲನ್ ರೋಲ್, ಒಂದು ತುಂಬ ರಾಬೋಟ್ ಅಂತ ಆಯಿತು, 30 ಇಯರ್ಸ್ ಆಯ್ತೇನೋ.
ಹಾಂ ಸರಿ, 30 ವರ್ಷ. ಸರಿ, 94ರಲ್ಲಿ.
30 ವರ್ಷ ಆದಮೇಲೆ ಒಳ್ಳೆ ಒಂದು ಆ ಸಿನಿಮಾದಲ್ಲಿ, ಆ ಸೀರಿಯಲಿಂದ ನನಗೆ ತುಂಬ ಸಿನಿಮಾ ಇವತ್ತು ಈ ಸಾರಿ ಹೇಳಿದ್ರು 125 ಸಿನಿಮಾ ಮಾಡಿದಾರಂತ. ಫಸ್ಟ್ ಇವರು ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೆ ತುಂಬ thanks, ಆ ದೇವ್ರಿಗೆ thanks. ನಮ್ಮ ಕ್ಯಾಮ್ರಾಮ್ಯಾನ್ ಕರೆದಿದ್ದು ನನಗೆ, ಜಾನಣ್ಣ ಅಂತ, ಅವ್ರು ತೀರೋದ್ರು. ತುಂಬ ದೊಡ್ಡ ಕ್ಯಾಮ್ರಾಮ್ಯಾನ್ ಅವರು. ಅದಾದಮೇಲೆ ಇದು ಸ್ಟೋರಿ ನಮ್ಮದು ಸಣ್ಣ, ಇಬ್ಬರು ನಾವು ಆವಾಗಿಂದ ಹಿಂಗೆ ಇದ್ದೀವಿ. ಈ ಮನ್ಮಥನ್ ಮಾಡಬೇಕಿತ್ತು ನಾನು, ಬಟ್ ಬೇರೆ ಸಿನಿಮಾ ಡೇಟ್ ಇರಲಿಲ್ಲ, ನಾನು ಔಟ್ಡೋರ್ ಇದ್ದೆ. ನೆಕ್ಸ್ಟ್ ಸಿನಿಮಾಲಿ ಇವ್ರು ಬಿಟ್ಟರು ನಾನು ಬಿಡಲ್ಲ, ಯಾಕಂದರೆ ಇಷ್ಟು ಹಿಟ್ಟಾಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸಿನಿಮಾ ಬೆಳಿಗ್ಗೆ ನೋಡಿದೆ ನಾನು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನೇನೋ ಅಂದ್ಕೊಂಡಿದ್ದೆ, ಸಿನಿಮಾ ನೋಡಿದ ಮೇಲೆ ನೀವೆಲ್ಲ ನೋಡಿ ಸಿನಿಮಾ ಗೊತ್ತಾಗುತ್ತೆ, ನಾವು ಹೇಳಿದ್ರೆ ಅಷ್ಟು ಸಸ್ಪೆನ್ಸ್ ಓಪನ್ ಆಗಿಬಿಡುತ್ತೆ. ಸಿನಿಮಾದಲ್ಲಿ ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ, ಕಾಮಿಡಿ ಮಾಡಿದ್ದಾರೆ. ಆಮೇಲೆ ನ್ಯಾಚುರಲ್ ಸಿನಿಮಾ ಇದು. ಏನು ಅದು, ನಾವು ಸಿನಿಮಾ ತುರುಕ್ತೀವಲ್ಲ, ಇದು ಬೇಕು ಅದು ಬೇಕು, ರೋಪ್ ಬೇಕು, ಫೈಟ್ ಬೇಕು, ಕ್ರೈನ್ ಬೇಕು, ಅದೆಲ್ಲ ಮಾಡಿದ್ದೀವಿ ನಾವು. ಅದಕ್ಕೆ ಪಕ್ಕ ಕಮರ್ಷಿಯಲ್ ಸಿನಿಮಾ. ಇವ್ರು ಮಾಡಿರೋದು ನ್ಯಾಚುರಲ್ ಫೈಟ್ ತುಂಬ ಚೆನ್ನಾಗಿದೆ. ಒಂದು ನ್ಯಾಚುರಲ್ ಫೈಟ್ ಯಾವ ಥರ ನಾವು ಚಿಕ್ಕ ಹುಡುಗರು ಸ್ಕೂಲ್ನಲ್ಲೂ ಹಂಗೆ ನಾವು ಫೈಟ್ ಮಾಡಿದ್ದೀವಿ, ಜಗಳ ಎರಡೆರಡು ಗ್ಯಾಂಗ್ ಥರ, ಅದೇ ಥರ ನನ್ನ ಫೀಲ್ ಬಂತು. ಇದು ಫೈಟ್ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಾಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಸಾಂಗು, ಲಿರಿಕ್ಸು, ಆಮೇಲೆ ಡೈಲಾಗು, ಸಿನಿಮಾಲಿ ಹೊಸ ಹೊಸ ಡೈಲಾಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲ ಕಲಾವಿದರು ಈ ಸಿನಿಮಾದಲ್ಲಿ ಈಗ ಹೇಳಿದ್ರು ಸಾರು, 6 ಜನ ಹೀರೋಯಿನು, ಅವರು ಪ್ರತಿಯೊಬ್ಬರು ಅವ್ರವ್ರದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ನೋಡಿ ತುಂಬ ಖುಷಿ ಆಯಿತು. ಅದಕ್ಕೆ ನಾನು ಅದು ತೀರ್ಮಾನ ಮಾಡ್ಕೊಂಡಿದ್ದೀನಿ, ಈಗ ಸುಬ್ರಹ್ಮಣ್ಯ ಸರ್ ಹಿಂದೆಯೇ ಇರಬೇಕು. ನೆಕ್ಸ್ಟ್ ಪಿಕ್ಚರು 175 ಡೇಸ್ ಅಷ್ಟು ಸುಲಭ ಅಲ್ಲ. ಈಗ ಸೆಕೆಂಡ್ 3 ದಿವಸ ಹೋಯ್ತು ಅಂದ ತಕ್ಷಣ ಹಿಟ್ಟಾಗೋಯ್ತು ಅಂತಾರೆ. ಈಗ ಎಲ್ಲರೂ ಬನ್ನಿ, ಈ ಸಿನಿಮಾ ನೋಡಿ. ಅವರು ಟಿಕೆಟ್ ಕೂಡ ಅಷ್ಟೇ ಕಡಿಮೆ ಮಾಡಿದ್ದಾರೆ. ನನಗೂ ಭಾಳ ಖುಷಿ ಆಯಿತು. 50 ರುಪೀಸ್ ಯಾರಪ್ಪ ಈ ಕಾಲದಲ್ಲಿ, ಒಂದು ಮಸಾಲೆ ದೋಸೆ 65 ರೂಪಾಯಿ ಇದೆ ಸರ್, ಅದು GST ಬೇರೆ. ಇಲ್ಲಿ 50 ರುಪೀಸ್ಗೆ ಒಂದು ಸಿಡಿ ಸಿನಿಮಾನೇ ತೋರಿಸ್ತಾವ್ರೆ ಅಂದರೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಸಿನಿಮಾ. ನಾವು ಸಿನಿಮಾ ಥರ ನಾವು ನೋಡಬೇಕು. ನಾವು ಇದಿಲ್ಲ ಅದಿಲ್ಲ ಏನೇನೋ ಹೇಳ್ತಾರೆ ಅಕ್ಕಪಕ್ಕ ಕುಂತಿರೋರು, ಯಾವುದು ಅವ್ರಿಗೇನೂ ಗೊತ್ತಿರಲ್ಲ ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ ಅಂತ. ಎಲ್ಲ ದಯವಿಟ್ಟು ಈ ಸಿನಿಮಾ ಬಂದು ನೋಡಿ, ಆಶೀರ್ವಾದ ಮಾಡಿ. ಬೇಕು.
ಆದಷ್ಟು ಪ್ರತಿಯೊಬ್ಬ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ನೋಡಿಬಿಟ್ಟು ಅವರಿಗೆ ಪ್ರೋತ್ಸಾಹಿಸಿ ಚಿತ್ರರಂಗ ಬೆಳೀಲಿಕ್ಕೆ ಸಹಕಾರ ಮಾಡಿಕೊಡ್ಬೇಕು ಅಂತ ನಾನು ಬೇಡ್ಕೊಳ್ತೀನಿ.
ವೇದಿಕೆ ಮೇಲೆ ತಲ್ಲಿನ ಕೂತು ಕಾರ್ಯಕ್ರಮ ಕಡೆವರೆಗಿದ್ದು ನೋಡ್ಬಿಟ್ಟು ಹೋಗ್ಬೇಕಂತ ನಮ್ಮ ಅಭಿಲಾಷೆ. ಬನ್ನಿ.
ಒಂದು ನಿಮಿಷ, ಒಂದು ನಿಮಿಷ.
ಈ ಸಿನಿಮಾದಲ್ಲಿ ನಾನು ಅವ್ರದ್ದು ಲವರ್ ಪ್ಯಾಕ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ಸಿನಿಮಾ ಥಿಯೇಟರಲ್ಲಿ ಬಂದು ನೋಡಿ, ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ಸೊ ಎಲ್ರಿಗೂ ಒಳ್ಳೆಯದಾಗಲಿ.
ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಹಾಗೂ ಇಲ್ಲಿ ನೆರೆದಿರುವಂಥ ಅತಿಥಿಗಳಿಗೆ ಹಾಗೂ ಚಿತ್ರತಂಡಕ್ಕೆ ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಒಂದು ಸಿನಿಮಾ 1, 2, 3 ದಿನ ಕೌಂಟ್ ಮಾಡೋದೇ ಕಷ್ಟ. ಅಂತಹ ದಿನಗಳಲ್ಲಿ ಸಂಯೋಜಿತವಾಗಿ 175 ದಿನದತ್ತ ಸಾಗಿರುವಂಥ ಮಿಸ್ಟರ್ ಆ್ಯಂಡ್ ಮಿಸಸ್ ಮನ್ಮಥ ಚಿತ್ರ ಮತ್ತೆ ಬಿಡುಗಡೆಯಾಗಿದೆ. ಎಲ್ಲರೂ ಸಿನಿಮಾವನ್ನು ನೋಡಬೇಕು. ಅವರು ನಮ್ಮ ನಿರ್ದೇಶಕರಾದಂಥ ಸುಬ್ರಹ್ಮಣ್ಯ ಅವರು, ನಿರ್ಮಾಪಕ ನಿರ್ದೇಶಕರಾದಂಥ ಸುಬ್ರಹ್ಮಣ್ಯ ಅವರು ಇನ್ನಷ್ಟು ಸಿನಿಮಾಗಳನ್ನು ಮಾಡಬೇಕಾದ್ರೆ ಎಲ್ಲರ ಪ್ರೋತ್ಸಾಹ ಅಗತ್ಯ. ಅದೇ ರೀತಿ ಪ್ರೇಕ್ಷಕರಾಗಲಿ, ಕಲಾಭಿಮಾನಿಗಳು, ನಮ್ಮ ಸಿನಿಮಾ ಬಳಗ ಹಾಗೆ ಚಿತ್ರತಂಡದವರೆಲ್ಲ ಅವರಿಗೆ ಸಪೋರ್ಟ್ ಮಾಡಿ ಸಿನಿಮಾ ಇನ್ನಷ್ಟು ಓಡುವಂತಾಗಲಿ, ಹಾಗೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಸಿನಿಮಾ ಮಾಡುವಂತಾಗಲಿ, ಸಾಮಾಜಿಕ ಕಳಕಳಿ ಇರುವಂಥ ಸಿನಿಮಾಗಳನ್ನು ಮಾಡಿ ಸಿನಿಮಾ ರಂಗಕ್ಕೆ ಹಾಗೂ ಜಗತ್ತಿಗೆ ಒಳ್ಳೆಯ ಸಂದೇಶವನ್ನು ನೀಡುವಂತೆ ಆಗಲಿ ಅಂತೇಳಿ ನಮ್ಮ ನಿರ್ದೇಶಕ ಸಂಘದ ಪರವಾಗಿ ನಾನು ಆಶಯ ವ್ಯಕ್ತಪಡಿಸ್ತೇನೆ. ಧನ್ಯವಾದ.
ಇಲ್ಲಿ ಮುಂದುಗಡೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ವೇದಿಕೆ ಮೇಲಿರ್ತಕ್ಕಂಥ ಅಗ್ರಗಣ್ಯರಿಗೂ, ಆಮೇಲೆ ಚಿತ್ರತಂಡಕ್ಕೂ ನನ್ನ ಶುಭಾಶಯಗಳು. ಹಾಗೂ ಸಿನಿಮಾ ಇವತ್ತು ಕನ್ನಡ ಚಿತ್ರರಂಗ ಎಲ್ಲಿಗೆ ಬಂದಿದೆ ಅಂದರೆ ಭಾಳ ಕಷ್ಟದಲ್ಲಿ ಸಿಲುಕಿದೆ. ನಾವು ಭಾಷಣ ಮಾಡ್ಬೋದು, ಹೇಳ್ಬೋದು, ಆದರೆ ಒಬ್ಬ ನಿರ್ಮಾಪಕ ಅವ್ರು ಕಳ್ತನ ಮಾಡಿರಲಿ, ಸುಳ್ಳು ಹೇಳಿರಲಿ, ಮೋಸ ಮಾಡಿರಲಿ, ಎಲ್ಲೇನೇ ತಂದಿರಲಿ, ಸುಮಾರು ಆ ಕುಟುಂಬ 100-150 ಜನ ಕುಟುಂಬ ಬದುಕಂತ ಒಂದು ಅನ್ನದಾತ. ನಾನು ರಾಜ್ಕುಮಾರ್ ಅವ್ರ ಕಂಪ್ನಿಯಲ್ಲಿ ಸಹ ನಿರ್ದೇಶಕರಾಗಿದ್ದೆ ಮದ್ರಾಸ್ನಲ್ಲಿ. ಅಣ್ಣವ್ರು ಹೇಳ್ತಾಯಿದ್ರು, ಅನ್ನದಾತ, ನಿರ್ಮಾಪಕ ಅನ್ನದಾತ. ನಮ್ಮಿಂದ ನಿರ್ಮಾಪಕನಿಗೆ ಲಾಸ್ ಆಗಬಾರ್ದು. ಬೆಳಿಗ್ಗೆ 5, ನಾನು ಕಾಳಿದಾಸ ವರ್ಕ್ ಮಾಡಿದೆ ಸಹ ನಿರ್ದೇಶಕನಾಗಿ. ಬೆಳಗ್ಗೆ 5 ಗಂಟೆಯಲ್ಲಿ ಊಟಿಯಲ್ಲಿ ಚಳಿಯಲ್ಲಿ ರೆಡಿಯಾಗಿರ್ತಿದ್ರು. ಜಯಪ್ರದವರು 6:45ಗೆ ಬರ್ತಾಯಿದ್ರು. ಅಯ್ಯೋ ಸಾರ್ మీరు వచ్చారా ಅಂತಿದ್ರು ಅವರು. లేదు ಪರವಾಗಿಲ್ಲ ಅಂತ. ಯಾರ ಮನಸ್ಸು ನೋಯಿಸ್ತಾ ಇದ್ದಿಲ್ಲ. ಯಾಕೆಂದರೆ ನಾನು ಅನ್ನೋದಿಲ್ಲ, ಸಮುದ್ರ ಬಂದು ಇದು ಕಲೆ ಬಂದು ಸಮುದ್ರ ಇದ್ದಂಗೆ. ನನಗೆಲ್ಲ ಗೊತ್ತು, ನಾನು ಹೀರೋ, ನಾನು ದೊಡ್ಡ ಡೈರೆಕ್ಟ್ರು, ನಾನು ದೊಡ್ಡ ನಿರ್ಮಾಪಕ, ನಾನು ನಾನು ಅಂದವರೆಲ್ಲ ನಶಿಸಿ ಹೋಗಿದ್ದಾರೆ. ಇದು ಒಂದು ಕಲೆ. ಶೇಕ್ಸ್ಪಿಯರ್ ಹೇಳಿದಾನೆ, ಇದು ಒಂದು ನಾಟಕ, ರಂಗಭೂಮಿ, ಈ ಪ್ರಪಂಚನೇ ಒಂದು ರಂಗಭೂಮಿ ಅಂತ ಹೇಳಿದ್ದಾರೆ. ಬಣ್ಣ ಹಾಕಿ ಆ್ಯಕ್ಟ್ ಮಾಡೋರನ್ನ ನಂಬೋದು, ಬಣ್ಣ ಇಲ್ದೇ ಆ್ಯಕ್ಟ್ ಮಾಡೋರು ಇದ್ದಾರೆ ಭಾಳ ಜನ, ಅವ್ರು ನಂಬೋದು ಕಷ್ಟ ಆಗುತ್ತೆ. ಆದ್ದರಿಂದ ಕನ್ನಡ ಚಿತ್ರನ ಉಳಿಸಿ ಬೆಳೆಸಿ ಅಂತ ಎಲ್ಲರೂ ಹೇಳ್ತೀವಿ, ಎಲ್ಲ ಭಾಷಣ ಮಾಡ್ತೀವಿ. ಬಟ್ ಎಲ್ಲರೂ ಪ್ರತಿಯೊಬ್ಬರು ಅದರಲ್ಲೇ ಮೇಯ್ನು ಪತ್ರಕರ್ತರು and electronic media, social media, ಇವ್ರ ಸಹಕಾರನೂ ಬೇಕಾಗತ್ತೆ. ನೀವು ಹೇಳಿ ಕುಂದು ಕೊರತೆ ಹೇಳಬಾರ್ದಂತಿಲ್ಲ, ತಪ್ಪಿಲ್ಲ, ತಿದ್ದದು ತಪ್ಪಿಲ್ಲ. ಆದರೆ ಅದನ್ನು ಪ್ರೋತ್ಸಾಹಿಸಿ ಬೆಳೀಲಿ. ಬೆಳೆದ್ರೆ ಇವತ್ತು 3000 ಜನ ಇದ್ದಾರೆ ನಮ್ಮ ಟೆಕ್ನಿಷಿಯನ್ಸ್ ಚಿತ್ರರಂಗದಲ್ಲಿ. ಅವ್ರ ಕುಟುಂಬ ಬೆಳಿಬೇಕು. ಇದೇನು ಪರ್ಮನೆಂಟ್ ಜಾಬ್ ಅಲ್ಲ, ಇವರಿಗೆ PF ಇಲ್ಲ, ಏನೂ ಇಲ್ಲ. ಮೊನ್ನೆ ರಾಷ್ಟ್ರೋತ್ಥಾನಕ್ಕೆ ನಾನು ಮೀಟಿಂಗ್ ಹೋಗಿದ್ದೆ, ರೂಪಾಯಿಯರ್ ಕರೆದಿದ್ರು ನಮ್ಮ ನಿರ್ದೇಶಕರ ಸಂಘದಿಂದ.
ಶೈನಿಂಗ್ ಸ್ಟಾರ್ ಸುಬ್ರಹ್ಮಣಿ ಸರ್ಗೆ ಅಭಿನಂದನೆಗಳು. Shining and smiling star Subramani sir, ಓಕೆನಾ?